ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಮಕ್ಕಳಿಗೆ ಡಿಫ್ರೆಂಟಾಗಿ ಇಷ್ಟವಾಗುವಂತಹ, ನೀವು ಬ್ರೇಕ್ಫಾಸ್ಟ್ ಮಾಡ್ತೀರಾ, ಮಕ್ಕಳಿಗೆ ಯಾವಾಗಲೂ ದೋಸೆ ಮಾಡಿಕೊಡ್ತಾ ಇದ್ದಿರತ್ರ, ಅಂದರೆ ಬರೀ ದೋಸೆ ಮಾಡಿಕೊಟ್ರೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ನಾನು ಮಾಡೋ ಥರ ನೀವು ದೋಸೆನ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿದ್ರೆ ಮಕ್ಳಿಗನ್ಕ ತುಂಬಾ ಇಷ್ಟ ಆಗುತ್ತೆ. ನಾನು ಹೇಗೆ ಮಾಡಿದ್ದೀನಿ, ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಮಾಮೂಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ತಗೊಳ್ಳಿ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಉದ್ದುದ್ದ ಬೇಡ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನು ಉದ್ದುದ್ದ ಕಟ್ ಮಾಡಿಬಿಟ್ಟು ಅದು ಸರಿಯಾಗಿ ಕೂರಲಿಲ್ಲ ದೋಸೆ ಮೇಲೆ, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು ಉದ್ದುದ್ದ ಬೇಡ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಕ್ಯಾರೆಟ್ ತಗೊಂಡು ಕ್ಯಾರೆಟನ್ನು ತುರ್ಕೊಂಡು, ಮತ್ತು ನಾನೀಗ ಪುದೀನ ಕೊತ್ತಂಬರಿ ಎರಡನ್ನೂ ಹಾಕೋತಾ ಇದ್ದೀನಿ. ಅದಾದಮೇಲೆ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ತುಂಬ ಚಿಕ್ಕದಾಗಿ, ಅದನ್ನು ಹಾಕೇಬೇಕು ಅಂತ ಏನಿಲ್ಲ, ಅದನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಮಕ್ಕಳಿಗೆ ಖಾರ ಅಂದರೆ ಇಷ್ಟ ಆಗಲ್ಲ ಅನ್ನೋರು ತೆಗೆದಾಕ್ಬೋದು. ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾವೀಗ ಅದು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ನೋಡಿ ಲೆಮನ್ ಹಾಕ್ಕೋಬೇಕು, ಖಾರದ ಪುಡಿ ಹಾಕ್ಕೊಳ್ಳೋಣ, ಸ್ವಲ್ಪ ಉಪ್ಪು, ರುಚಿ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡರು ಅಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ನಾವು ಹಾಕಿರೋ ಮಸಾಲೆ ಎಲ್ಲ ಹಿಡಿಬೇಕಲ್ವ, ಅದಕ್ಕೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ನಾನು ಅದಕ್ಕೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪವೇ ಸ್ವಲ್ಪ ಲೆಮನ್ ಹಿಂಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಅದು ಹಾಕಾದ್ಮೇಲೆ ಮಿಕ್ಸ್ ಮಾಡಿಕೊಂಡು ಎತ್ತಿ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ನೆನೆಸೋಕ್ಕೆ ಬಿಡೋಣ, ಏಕೆಂದರೆ ಉಪ್ಪು ಖಾರೆಲ್ಲ ಅದಕ್ಕೆ ಹಿಡಿದಾಗ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ದೋಸೆ ತವನ ಇಟ್ಕೊಂಡು ದೋಸೆ ತವನ ಕಾಯಿಸ್ಕೊಂಡು ಅದಕ್ಕೆ ನಾನಿವಾಗ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಚ್ಕೊಂಡು ಇವಾಗ ದೋಸೆಗೆ ಹಾಕೋತಾ ಇದ್ದೀನಿ. ದೋಸೆನ ತುಂಬ ತೆಳವಾಗಿ ಮಾಡೋಕ್ಕೆ ಹೋಗಬೇಡಿ, ಸೆಟ್ ದೋಸೆ ಥರ ಮಾಡ್ಕೊಳ್ಳಿ. ಆವಾಗ ಹಾಕೋ ಈರುಳ್ಳಿ ಎಲ್ಲ ಮಸಾಲೆ ಅಂದರೆ ಇಡೀ ಅದಕ್ಕೆ ಕಚ್ಕೊಳ್ಳುತ್ತೆ. ಇಲ್ಲ ಅಂದರೆ ಸೆಟ್ ದೋಸೆ ಥರ ಹಾಕಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾನಿವತ್ತು ಸೆಟ್ ದೋಸೆಗೆ ಹಾಕೋತಾ ಇದ್ದೀನಿ. ಈರುಳ್ಳಿ, ಕ್ಯಾರೆಟು, ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ, ಕ್ಯಾರೆಟ್ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಈಗ ಅದರ ಮೇಲೆ ಹಾಕೋತಾ ಇದ್ದೀನಿ. ನೀವು ದೋಸೆ ಬೇಯೋಕ್ಕಿಂತ ಮೊದಲೇ ಎಲ್ಲ ಕಡೆನೂ ಹಾಕ್ಬಿಟ್ಟು ಕೈಯಲ್ಲಿ ಪ್ರೆಸ್ ಮಾಡಬೇಕು. ಆಗ ಪ್ರೆಸ್ ಮಾಡಿದಾಗ ಒಳಗಡೆ ಹೋಗುತ್ತೆ, ಬೀಳೋ ಚಾನ್ಸಸ್ ಕಮ್ಮಿ ಇರುತ್ತೆ ಈರುಳ್ಳಿ. ಹಂಗೆ ಮಾಡಿಕೊಂಡಾಗ ಚೆನ್ನಾಗಿ ಬರುತ್ತೆ.
ಇಷ್ಟೇ ನಾನು ನೀವು ಈ ಥರ ಮಾಡಿ ಕೊಟ್ಟಾಗ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು, ಆಗ ಹೇಳ್ತೀರಾ ಅಪ್ಪ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಅಂತೀರಾ. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಮಕ್ಳಿಗೂ. ಅದಾದಮೇಲೆ ನಾನು ಇದಕ್ಕೆ ಎಲ್ಲ ಕಡೆಯಿಂದ ಒಂದು ಸ್ವಲ್ಪನೂ ಗ್ಯಾಪ್ ಬಿಡ್ದಂಗೆ ನೀಟಾಗಿ ಹಾಕ್ಬಿಟ್ಟು ಅದು ಆಗ್ತಾ ಆಗ್ತಾ ಸ್ಲೋವಲ್ಲಿ ಗ್ಯಾಸನ್ನು ಸ್ಲೋವಲ್ಲಿ ಇಟ್ಕೊಳ್ಳಿ, ಫಾಸ್ಟಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಆಮೇಲೆ ಕೈಯಲ್ಲಿ ಈ ಥರ ಫ್ರೆಶ್ ಮಾಡಬೇಕು. ಫ್ರೆಶ್ ಮಾಡಿದಾಗ ಎಲ್ಲ ಒಳಗಡೆ ಅಂದರೆ ದೋಸೆ ಹಿಟ್ಟೊಳಗಡೆ ಹೋಗುತ್ತೆ. ಅದಾದಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಆ ಎಣ್ಣೆ ಹಾಕ್ಕೊಂಡಾದಮೇಲೆ ಅದಕ್ಕೆ ನಾನು ಸ್ವಲ್ಪವೇ ಸ್ವಲ್ಪ ಒಂದು ಅಂದರೆ ಒಂದು ಸ್ವಲ್ಪ ಹೊತ್ತು ಹಾಗೆ ಸ್ಲೋವಲ್ಲಿ ಗ್ಯಾಸಲ್ಲಿ ಬೇಯೋಕ್ಕೆ ಬಿಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಬೆಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪವೇ ಸ್ವಲ್ಪ ಹಾಕೊಳ್ಳಿ ಬೆಣ್ಣೆನ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಾದಮೇಲೆ ನಾನು ಹಾಗೆಯೇ ಸ್ವಲ್ಪ ಹೊತ್ತು ಅದು ಬೆಣ್ಣೆ ಎಲ್ಲ ಕರಗಬೇಕಲ್ವ, ಹಾಗೆ ಒಂದು ಸ್ವಲ್ಪ ಹೊತ್ತು ಅದನ್ನು ಬಿಟ್ಟು ನೋಡಿ ಈ ಥರ ನಾವು ಬೆಣ್ಣೆನ ಕರಗ್ಸೋಕ್ಕೆ ಬಿಡಬೇಕು. ಅದೆಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಬೆಣ್ಣೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಮಾಡ್ಕೊಂಡು ನೋಡಿ, ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಆಲೂಗೆಡ್ಡೆ ಪಲ್ಯನ ಹಾಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬೆಂದು ನಾವು ಎರಡು ಕಡೆನೂ ಬೇಯಿಸ್ಕೊಬೇಕು. ಆವಾಗ ಈರುಳ್ಳಿನೂ ಚೆನ್ನಾಗಿ ಬೇಯುತ್ತೆ, ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಸೂಪರಾಗಿರುತ್ತೆ. ನೋಡಿ ಇವಾಗ ಇದ್ರ ಮೇಲ್ಗಡೆ ನಾನು ಸ್ವಲ್ಪ ಆಲೂಗಡ್ಡೆ ಪಲ್ಯನ ಹಾಕ್ಕೊಂಡು ಅದಕ್ಕೆ ಎತ್ತಿ ಮಕ್ಳಿಗೆ ಕೊಟ್ಟರೆ ನೋಡಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆವಾಗ ಅವ್ರಿಗೆ ಬೇಜಾರು ಅನ್ಸಲ್ಲ, ಅಸಹ್ಯನೂ ಅನ್ಸಲ್ಲ. ಆವಾಗ ಓಕೆ, ನಾವೇನೇ ಮಾಡಿಕೊಟ್ರು ತುಂಬ ಇಷ್ಟವಾಗಿ ತಿಂತಾರೆ. ನಾನು ಮಾಡಿಕೊಟ್ಟಿರೋದು ನಮ್ಮ ಮಕ್ಳಿಗೆ ಹೇಗೆ ಮಾಡಿಕೊಟ್ಟಿದ್ದೀನೋ ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೋ ಅದು ನನಗೆ ಗೊತ್ತಿಲ್ಲ. ಅದಾದಮೇಲೆ ನಾನಿವಾಗ ಇನ್ನೊಂದು ಥರ ದೋಸೆನ ಮಾಡ್ತಾಯಿದ್ದೀನಿ. ಅದೇನೇ ನಾನು ಅದೇ ದೋಸೆ ಹಿಟ್ಟಲ್ಲೇ ನಾವು ವೆರೈಟೀಸ್ ಅಂದರೆ ನಮ್ಮ ಮಕ್ಕಳಿಗೆ ಇಷ್ಟವಾಗಂಥ ಥರ ಥರ ದೋಸೆನ ಮಾಡಿಕೊಡ್ಬೋದು. ಈಗ ನಾನೊಂದು ಸ್ವಲ್ಪ ಇದನ್ನು ತೆಳುವಾಗಿ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ದಪ್ಪಾಗಿ ಮಾಡ್ಕೊತಾ ಇಲ್ಲ. ನೋಡಿ ಇವಾಗ ಅದ್ರ ಮೇಲೆ ನಾನು ಹಾಕಿದಾಗ ಹಾಕ್ಬಿಟ್ಟು ತಿರ್ಗಾ ಮತ್ತೆ ಇದಕ್ಕೆ ನಾವು ಅಂದರೆ ಈ ಇದು ಏನು ಪನ್ನೀರನ್ನ ನಾನು ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ನಾವು ರಿಲಯನ್ಸಲ್ಲಿ ಹೋಗಿ ಪನ್ನೀರನ್ನ ತೊಗೊಂಡು ಬಂದಿದ್ದೀನಿ. ಇದು ಪೀಸ್ ಪೀಸ್ ಆಗಿರೋ ಪನ್ನೀರ್ಗಳು ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ನಾವು ದೋಸೆ ಮೇಲೆ ಎಲ್ಲ ಕಡೆನೂ ಹಾಕೊಳ್ಳೋಣ ಪನ್ನೀರನ್ನ. ಈ ಥರ ಹಾಕೋಬಿಟ್ಟು ನಾವು ಸ್ವಲ್ಪ ಹೊತ್ತು ಅದಕ್ಕೆ ಫಸ್ಟು ಒಂದು ಲೇಯರ್ ಹಾಕ್ಕೊಂಡಿದ್ದೀನಿ ನಾನು ಪನ್ನೀರನ್ನ ಹಾಕ್ಕೊಂಡು. ಈಗ ನಾವು ಉಳಿದದ್ದು ಮೊದಲು ಮಾಡಿದ್ನಲ್ಲ ಆ ದೋಸೆಗೆ ಉಳಿದಿದ್ರ ಅದರಲ್ಲೇ ಮಸಾಲೆನ ಇಲ್ಲಿಗೆ ಹಾಕೋತಾ ಇದ್ದೀನಿ. ಅದು ಹಾಕ್ಕೊಂಡು ಎಲ್ಲ ಕಡೆನೇ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಇದು ಪಿಜ್ಜಾ ಥರ ಸೂಪರಾಗಿ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ನಾನಿವಾಗ ಅದಕ್ಕೆ ಮೇಲ್ಗಡೆ ಇನ್ನೂ ಒಂದು ಸ್ವಲ್ಪ ಪನ್ನೀರನ್ನ ಹಾಕ್ಕೊಳ್ಳೋಣ. ಪನ್ನೀರ್ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿ ಇನ್ನೂ ಟೇಸ್ಟೇ ಕೊಡುತ್ತೆ. ನೋಡಿ, ಈ ಥರ ಮಾಡಿಕೊಡಿ ಮಕ್ಕಳಿಗೆ. ಯಾವಾಗಲೂ ನೀವು ಮನೇಲಿ ಪನ್ನೀರ್ ಇಟ್ಕೊಂಡಿರ್ತೀರ, ದೋಸೆ ಮಾಡುವಾಗ ಮಕ್ಕಳಿಗೆ ಯಾವಾಗಲೂ ಸೆಟ್ ದೋಸೆ, ಮಸಾಲೆ ದೋಸೆ ಅಂತ ಮಾಡಿಕೊಡೋದಕ್ಕಿಂತ ನಾವು ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಇದನ್ನು ಹಾಕಾಕ್ಬಿಟ್ಟು ಇದೊಂದು ಸ್ವಲ್ಪ ಹೊತ್ತು ನೀವು ಮೇಲ್ಗಡೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಅದನ್ನು ಬೆಂದಾಗ ಪನ್ನೀರೆಲ್ಲ ಫುಲ್ಲು ಮೆಲ್ಟ್ ಆದಾಗ ನೀವು ಅದನ್ನು ಎತ್ತಿ ಮಕ್ಕಳಿಗೆ ಕೊಡಿ. ತುಂಬಾ ತುಂಬ ಇಷ್ಟಪಟ್ಟು ತಿಂತಾರೆ ಆವಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಲ್ಲ ಪನ್ನೀರೆಲ್ಲ ಕರಗ್ತಾ ಇದೆ. ಇಷ್ಟೇ ಇಷ್ಟೇ ಆರಾಮಾಗಿ ಮಾಡ್ಕೋಬೋದು. ಅದಾದಮೇಲೆ ನಾನು ಅದು ಸ್ವಲ್ಪ ಹೊತ್ತು ಮುಚ್ಚುಳ ಮುಚ್ಚಿ ಬೇಯಿಸ್ಕೊತೀನಿ. ಏಕೆಂದರೆ ಪನ್ನೀರೆಲ್ಲ ಪೂರ್ತಿ ಕರಗಬೇಕಲ್ವ, ಅದಕ್ಕೋಸ್ಕರ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಅದನ್ನು ಬೇಯಿಸ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ನಾವು ಸ್ಲೋ ಇಡಬೇಕು ಗ್ಯಾಸ್ನ. ನಾನು ನೆನ್ಪಿಟ್ಕೊಳ್ಳಿ, ನೀವು ಫಾಸ್ಟಾಗಿ ಯಾವುದೇ ಕಾರಣಕ್ಕೂ ಗ್ಯಾಸ್ನ ಇಡೋಕ್ಕೆ ಹೋಗಬಾರ್ದು. ಸ್ಲೋವಲ್ಲಿ ಬೇಯಿಸ್ಕೋಬೇಕು, ಸ್ಲೋವಲ್ಲಿ ಬೇಯಿಸ್ಕೋಬೇಕು ಅಂತ ನಿಮಗೆ ಹೇಳಿದ್ದೀನಿ. ಫಾಸ್ಟಲ್ಲಿ ಇಟ್ಕೋತು ಅಂದರೆ ದೋಸೆ ಮಾತ್ರ ಸೀದೋಗ್ಬಿಡುತ್ತೆ. ಸ್ಲೋವಲ್ಲೇ ಮಾಡಬೇಕು. ಆಗ ಸ್ಲೋವಲ್ಲೇ ಮಾಡಿದಾಗ ದೋಸೆ ಸೂಪರಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಖತ್ತಾಗಿದೆ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿದೆ. ಒಂದು ಸಲ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ನಾನು ನಿಮಗೆ. ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಹಾಕ್ಕೊಂಡು ಬೇಕಾದರೂ ತಿನ್ಬೋದು. ಇಲ್ಲ ನಮಗೆ ಆಲೂಗಡ್ಡೆ ಪಲ್ಯ ನಮ್ಗೆ ಇಷ್ಟ ಇಲ್ಲ, ಬರೀ ಇದ್ರಂದನೇ ತಿಂತೀನಿ ಅನ್ನೋರಿಗೆ ಇಷ್ಟ ಇರೋರ್ಗೆ ಅದನ್ನು ತಿನ್ಬೋದು. ನೋಡಿ ಯಾವ ಥರ ಬರ್ತಾಯಿದೆ ಅಂತ. ಆಹಾ.